ಪಂಚಾಯಿತಿ ಸದಸ್ಯರಿಂದಲೇ ಬಯಲಾಯಿತು ಭಾರೀ ಭ್ರಷ್ಟಾಚಾರ. ಎಸ್, ತುಮಕೂರು ಜಿಲ್ಲೆ ಪಾವಗಡದ ವಿರೂಪಸಮುದ್ರ ಗ್ರಾಮ ಪಂಚಾಯಿತಿಯಲ್ಲಿ ಭಾರೀ ಭ್ರಷ್ಟಾಚಾರ ನಡೆದಿದೆ. ಯಾವುದೇ ಸಮರ್ಪಕ ದಾಖಲೆ ನೀಡದ ಪಿಡಿಒ ವಿರುದ್ಧ ಸದಸ್ಯರು ಗರಂ ಆಗಿದ್ದಾರೆ. ಯಾರ ಗಮನಕ್ಕೂ ತಾರದೆ 15ನೇ ಹಣಕಾಸಿನಲ್ಲಿ ಹಣ ಡ್ರಾ ಮಾಡಲಾಗಿದೆ ಅಂತ ಹೇಳಲಾಗಿರುವಂಥದ್ದು. ಇನ್ನು ಗ್ರಾಮ ಪಂಚಾಯಿತಿಯಲ್ಲಿ ಕಸ ವಿಲೇವಾರಿ ವಾಹನದ ದಾಖಲೆಗಳೇ ಮಾಯವಾಗಿದೆ. ಪಿಡಿಒಗಳಾದ ಅಕ್ಕಲಪ್ಪ, ತಿಪ್ಪೇಸ್ವಾಮಿ ಅವಧಿಯಲ್ಲಿ ನಡೆದಿರುವಂತಹ ಭಾರೀ ಭ್ರಷ್ಟಾಚಾರ ಇದು ಅಂತ ಹೇಳಲಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಲಾಗಿದೆ. ಪೆನಾಯಿಲ್, ಏಣಿಗಳು, ಚೇರ್, ಇತರೆ ಸಾಮಗ್ರಿಗಳನ್ನ ಖರೀದಿಸಲಾಗಿದೆ. ಇನ್ನು ಸಾಮಗ್ರಿ ಖರೀದಿಸಿದ ಅಂಗಡಿ ಮಾಲೀಕರಿಗೆ ಕಳೆದ 2 ವರ್ಷಗಳಿಂದ ಹಣ ಕೊಟ್ಟಿಲ್ಲ ಅಂತ ಕೂಡ ಹೇಳಲಾಗಿದೆ. ಇನ್ನು ಪಿಡಿಒಗಳಾದ ಅಕ್ಕಲಪ್ಪ ಮತ್ತು ತಿಪ್ಪೇಸ್ವಾಮಿ ಅವಧಿಯಲ್ಲಿ ಭಾರೀ ಪ್ರಮಾಣದಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರ ಇದಾಗಿದೆ. ವಿಲೇವಾರಿ ಘಟಕಕ್ಕೆ ಹಣ ಡ್ರಾ ಮಾಡಿ ಕಾಮಗಾರಿ ಅಪೂರ್ಣಗೊಂಡಿರುವ ಮತ್ತೊಂದು ಆರೋಪ ಕೂಡ ಇವ್ರ ಮೇಲೆ ಕೇಳಿ ಬಂದಿರುವಂಥದ್ದು. ಪಂಚಾಯಿತಿ ಸದಸ್ಯರೇ ಈಗ ಬಯಲು ಮಾಡಿದ್ದಾರೆ ಭಾರೀ ಭ್ರಷ್ಟಾಚಾರವನ್ನ. ಪಿಡಿಒ ಗಳಾಗಿರುವಂತಹ ಅಕ್ಕಲಪ್ಪ ಮತ್ತು ತಿಪ್ಪೇಸ್ವಾಮಿ ಅವಧಿಯಲ್ಲಿ ನಡೆದಿರುವಂತಹ ಭಾರೀ ಪ್ರಮಾಣದ ಭ್ರಷ್ಟಾಚಾರ ಅಂತ ಹೇಳಲಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇವರ ವಿರುದ್ಧ ಕಾನೂನು ಕ್ರಮವನ್ನ ಜರುಗಿಸಬೇಕು ಅಂತ ಇದೇ ಸಂದರ್ಭದಲ್ಲಿ ಪಂಚಾಯಿತಿ ಸದಸ್ಯರು ಆಗ್ರಹಿಸಿದ್ದಾರೆ. ಪೆನಾಯಿಲ್, ಏಣಿಗಳು ಹಾಗೆ ಚೇರ್, ಇತರೆ ಸಾಮಗ್ರಿಗಳನ್ನ ಖರೀದಿಸಿ ಅಂಗಡಿ ಮಾಲೀಕರಿಗೆ ಹಣ ಕೂಡ ಕೊಟ್ಟಿಲ್ಲ ಅಂತ ಹೇಳಲಾಗಿದೆ. ಹಾಗೆ ವಿಲೇವಾರಿ ಘಟಕಕ್ಕೆ ಹಣವನ್ನ ಡ್ರಾ ಮಾಡಿ ಕಾಮಗಾರಿಯನ್ನ ಅಪೂರ್ಣಗೊಳಿಸಿರುವ ಆರೋಪ ಕೂಡ ಇವರಿಬ್ಬರ ಮೇಲೆ ಕೇಳಿ ಬಂದಿದೆ.
దావే లేకుంటే బహుశా కేశవులు అడిగేవాళ్ళు.
ವಾಸಿಟು ಚೆಕ್ಸ್ ಎಲ್ಲ ತಗೊಂಡ್ಬರ್ತೀವಿ ಅಂತಾರೆ, ಒಂದು ಕೂಡ ತರಲ್ಲ. ಗೌರ್ಮೆಂಟಿಂದ ಏನೇನು ಬಂದಿದೆ ಅಂತ ಒಂದು ಪ್ರೂಫ್ ಇಲ್ಲ ಅವ್ರ ಹತ್ರ.
ಕಾಗದ ಪತ್ರಗಳೇ ಇಲ್ಲ ಸರ್.
ಏನು ತಂದಿಲ್ಲ, ಕಾಗದ ಪತ್ರಗಳು ತಂದಿಲ್ಲ ಅವರು,
ಕಾಗದ ಪತ್ರ ಎರಡು ಬಂದಿತ್ತು ಅಂತ ಹೇಳಿ ಸರ್ ಮೊನ್ನೆ.
ಹ್ಞೂ.
ಇವಾಗ ಬಿಲ್ ಕಲೆಕ್ಟ್ ನಮ್ಗೆ ಬಂದೇ ಇಲ್ಲ ಅಂತ ಹೇಳ್ತಾರೆ.
ಬಂದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇವಾಗ ನಮ್ಗೆ ಮೊಬೈಲ್ ಇಂದ ಕಳ್ಸಿದ್ದಾರೆ, ವಾಟ್ಸಪ್ ಅಲ್ಲಿ ಕಳ್ಸಿದ್ದಾರೆ.
ಸರ್ಕಾರದಿಂದ ಕಾಗದ ಪತ್ರ ಬಂದಿರೋಗುನ ತೋರಿಸ್ತಾ ಇಲ್ಲ ಅವರು ಸರ್.
ಎಷ್ಟು ಜನ ಇದ್ದಾರೆ ಮೆಂಬರ್ಗಳು?
12 ಜನ,
12 ಜನ ಇದೀವಿ ಸರ್.
12 ಜನ ಇದ್ದಾರೆ.
12 ಜನ.
ಟೂರಾ ಏನು ಬಿಲ್ ಬ್ಯಾಲೆನ್ಸ್? ಎಷ್ಟು ವರ್ಷ ಆಯ್ತು?
నాకే అర్థమైతా
ಒಂದು ವರ್ಷ. ಎಷ್ಟು ಅಮೌಂಟ್ ಬರಬೇಕು?
ఇప్పుడు మీరు తప్పు చేయలేదు తానే.
1 ಲಕ್ಷ. ಏನು ಹೇಳ್ತಾರೆ PDO? ಏನು ಹೇಳ್ತಾರೆ?
మీరు తప్పు చేయలేదు తానే.
ಒಂದು ವರ್ಷ ಅದು.
చేసుకోండి.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್. ಯೋಗೇಶ್, ಪಿಡಿಒಗಳು ಭಾರಿ ಭ್ರಷ್ಟಾಚಾರ ನಡೆಸಿದ್ದಾರೆ ಅಂತ ಸ್ವತಃ ಪಂಚಾಯಿತಿ ಸದಸ್ಯರೇ ಸಾಲು ಸಾಲು ಆರೋಪಗಳನ್ನ ಮಾಡಿದ್ದಾರೆ. ಸೊ ಅವರ ಅವಧಿಯಲ್ಲಿ ನಡೆದಿರುವ ಭ್ರಷ್ಟಾಚಾರ ಅಂತ ಹೇಳಲಾಗಿದೆ. ಅಕ್ಕಲಪ್ಪ ತಿಪ್ಪೇಸ್ವಾಮಿ ಈಗಲೂ ಕೂಡ ಅವರೇ ಇದ್ದಾರಾ ಅಥವಾ ಎಲ್ಲಿ ಏನ್ ಕೆಲಸ ಮಾಡ್ತಿದ್ದಾರೆ? ಸೊ ಅವರು ಎಲ್ಲಿದ್ದಾರೆ? ಸೊ ಅವರ ವಿರುದ್ಧ ಈಗ ಯಾಕೆ ಸದಸ್ಯರು ಇಷ್ಟು ದಿನದಿಂದ ಹೇಳದೆ ಇರೋರು ಈಗ ಸಾಲು ಸಾಲು ಆರೋಪಗಳನ್ನ ಮಾಡ್ತಿದ್ದಾರೆ ಅಂತ ಈ ಬಗ್ಗೆ ಓವರ್ ಆಲ್ ಅಪ್ಡೇಟ್.
ತುಮಕೂರಿನ ಏನು ಪಾವಗಡದಲ್ಲಿ ಜಿಲ್ಲೆಯ ವಿರೂಪ ಸಮುದ್ರ ಗ್ರಾಮದಲ್ಲಿ ಸಾಕಷ್ಟು ಅವ್ಯವಹಾರ ನಡೆದಿದೆ ಮತ್ತೆ ಭ್ರಷ್ಟಾಚಾರ ನಡೆದಿದೆ ಅನ್ನೋದು ಅಲ್ಲಿಯ ಗ್ರಾಮ ಪಂಚಾಯತ್ ಸದಸ್ಯರ ಒಟ್ಟಾರೆಯಾಗಿ ಆರೋಪನ ಮಾಡಿದ್ದಾರೆ. ಯಾಕಂದ್ರೆ ಇದು ಗಡಿ ಭಾಗದಲ್ಲಿರ್ತಕ್ಕಂಥ ಗ್ರಾಮದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಮಾಡಿಲ್ಲ, ಮತ್ತೆ ಸಾಕಷ್ಟು ಕಸ ವಿಲೇವಾರಿ ಇರ್ಬೋದು, ಮತ್ತೆ ಪೆನಾಯಿಲ್ ಮತ್ತೆ ಚೇರು ಇತರ ಸಾಮಗ್ರಿ ತೆಗೆದುಕೊಂಡ ಮಾಲೀಕರಿಗೆ ಹಣ ಕೊಟ್ಟಿಲ್ಲ, ಮತ್ತೆ ಪಂಚಾಯತಿಯಲ್ಲಿ ಕೊಳವೆ ಬಾವಿ ಸಾಮಗ್ರಿಗಳನ್ನ ಹಣ ಡ್ರಾ ಮಾಡ್ಕೊಂಡು ಅವ್ರಿಗೆ ಸರಿಯಾದ ಹಣ ಪಾವತಿ ಮಾಡ್ತಿಲ್ಲ ಅಂತ ಹೇಳಿದ್ದಾರೆ. ಮತ್ತೆ ಬಿಡಿಯೋ ಯಾವುದೇ ಈ ತರದ ಭ್ರಷ್ಟಾಚಾರ ಮತ್ತೆ ಅನುಮಾನಗಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಅಥವಾ ಯಾವುದೇ ಮಾಹಿತಿ ಕೇಳಿದ್ರೆ ಆ ಸ್ಪಷ್ಟವಾಗಿ ಅವರು ಉತ್ತರಗಳನ್ನು ಕೊಡ್ತಾ ಇಲ್ಲ ಅನ್ನೋದು ಆ ಪಂಚಾಯತಿ ಸದಸ್ಯರ ಆರೋಪ. ಯಾಕಂದ್ರೆ ಈಗಾಗಲೇ ಸಾಕಷ್ಟು 10 ಲಕ್ಷ ಹೆಚ್ಚು ಹಣವನ್ನ ಬಿಡುಗಡೆ ಮಾಡ್ಕೊಂಡಿದ್ದಾರೆ ಘನತ್ಯಾಜ್ಯ ವಿಲೇವಾರಿ ಆ ಘಟಕ ನಿರ್ಮಾಣ ವಿಚಾರವಾಗಿ. ಆದ್ರೆ ಆ ಕಾಮಗಾರಿ ಅಪೂರ್ಣ ಆಗಿದೆ. ಅಪೂರ್ಣ ಆಗಿದ್ರೆ ಇಷ್ಟು ಹಣ ಡ್ರಾ ಮಾಡಿದ್ರೆ ಹೇಗೆ ಅನ್ನೋ ಪ್ರಶ್ನೆ ಅವರು ಕೇಳ್ತಾ ಇದ್ದಾರೆ. ಅದಕ್ಕೆ ಆ ಸಂಪೂರ್ಣವಾದ ಮಾಹಿತಿ ಅವರು ಕೊಡ್ತಾ ಇಲ್ಲ. ಹಾಗಾಗಿ ಏನು ಹಿಂದೆ ಇದ್ದಂತ ಇಬ್ಬರು ಅಧಿಕಾರಿಗಳ ಪೈಕಿ ಒಬ್ಬರು ಅಕ್ಕಲಪ್ಪ ಈಗ ಏನು ಅಲ್ಲಿಂದ ವರ್ಗಾವಣೆ ಆಗಿದೆ. ಇರ್ತಕ್ಕಂಥ ಒಬ್ಬ PDO ಇವರ ಕಚೇರಿ ಕೈ ಜೋಡಿಸಿದ್ದಾರೆ ಅನ್ನೋದು ಸದಸ್ಯರ ಆರೋಪ. ಕೂಡಲೇ ಸಂಬಂಧಪಟ್ಟವರು ಈಗ ಏನು ಇಒ ಗಮನಕ್ಕೆ ತಂದಿದ್ದಾರೆ. ಅಂದ್ರೆ ಇಲ್ಲಿ ಯಾವ ರೀತಿಯ ಅವ್ಯವಹಾರ ಆಗಿದೆ, ಯಾವ ರೀತಿ ಜನಸಾಮಾನ್ಯರಿಗೆ ಮತ್ತೆ ಈ ಪಂಚಾಯತಿಗೆ ಸರ್ಕಾರಕ್ಕೆ ಯಾವ ರೀತಿ ನಷ್ಟ ಆಗಿದೆ ಅನ್ನೋದನ್ನ ಅವರು ಈ ಗಮನಕ್ಕೆ ತಂದಿದ್ದಾರೆ. ಇವ ಗಮನಕ್ಕೆ ತಂದ್ರು ಕೂಡ ಅಧಿಕಾರಿಗಳು ತನಿಖೆ ಮಾಡ್ತೀನಿ ಅಂತ ಹೇಳಿ ಜಾರ್ಕೊಂಡಿದ್ದಾರೆ. ಆದ್ರೆ ಇಲ್ಲಿವರೆಗೂ ಯಾವುದೇ ರೀತಿಯ ತನಿಖೆ ಆಗಿಲ್ಲ ಅನ್ನೋದು ಆ ಸದಸ್ಯರ ಆರೋಪ. ಹಾಗಾಗಿ ಇರ್ತಕ್ಕಂಥ ಏನು ಅವ್ಯವಹಾರ ನಡೆದಿದೆ ಅದನ್ನ ಸಮಗ್ರ ತನಿಖೆ ಮಾಡಬೇಕು, ಇದಕ್ಕೆ ಅಧಿಕಾರಿಗಳಿಗೆ ಆ ಕಾನೂನಿನಲ್ಲಿ ಕ್ರಮ ಕೈಗೊಳ್ಳಬೇಕು ಮತ್ತೆ ಅವರನ್ನ ಇಲ್ಲಿಂದ ವರ್ಗಾವಣೆ ಮಾಡಬೇಕು ಅಂತ ಪಂಚಾಯತ್ ಸದಸ್ಯರು ಒತ್ತಾಯನ ಮಾಡಿದ್ರು. ಆದ್ರೆ ಈಗಾಗಲೇ ಏನು ಕ್ರಮ ಕೈಗೊಳ್ತೀನಿ ಮತ್ತೆ ಸ್ವಲ್ಪ ತನಿಖೆ ನಡೆಸ್ತೀನಿ ಅಂತ ಹೇಳ್ತಾರೆ ಹಿರಿಯ ಅಧಿಕಾರಿಗಳು ಯಾವ ರೀತಿಯ ಕ್ರಮ ತೆಗೆದುಕೊಳ್ತಾರೆ, ಯಾವ ರೀತಿ ತನಿಖೆಯನ್ನ ಮಾಡ್ತಾರೆ, ತನಿಖೆಯಲ್ಲಿ ಯಾವ ರೀತಿ ವರದಿ ಬರುತ್ತೆ, ಅದಾದ ನಂತರ ಅವರ ಮೇಲೆ ಕ್ರಮ ಆಗಬಹುದು ಅಂತ ಹೇಳಲಾಗ್ತಿದೆ. ಮಧುಮಲ.
Yes, thank you Yogesh ನಿಮ್ಮೆಲ್ಲ ಮಾಹಿತಿಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.